Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಅಂದರೆ, ಮನೆಗೆಲ್ಲ ಪೇಂಟ್ ಮಾಡಿದ್ದು ಮುಗ್ದಿದೆ. ಹಾಗಾಗಿ ನಾನು ಹಾಗೆ ಸ್ವಲ್ಪ ಪಾತ್ರೆಗಳನ್ನ ತೊಳ್ಕೊಂಡು ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಕೂಡ ಇರುತ್ತೆ. ಹಾಗಾಗಿ ಇವತ್ತೇ ಎಲ್ಲ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಕೆಲಸನ ಮಾಡ್ಕೊಳ್ಳೋಣ ಅಂತ ಹಾಗೆಯೇ ಕೆಲಸ ಮಾಡಿಕೊಂಡು ವಿಡಿಯೋನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಸ್ವಲ್ಪ ನೀರು ಕೂಡ ಬಿಟ್ಟಿಲ್ಲ, ಯಾಕೆಂತಂದರೆ ನೀರೇನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ನೀರು ಬಿಡೋರು, ಏನೋ ಪ್ರಾಬ್ಲಮ್ ಆಗಿ ನೀರು ಕೂಡ ಬಿಟ್ಟಿಲ್ಲ. ಹಾಗಾಗಿ ವೆಯ್ಟ್ ಕೂಡ ಮಾಡ್ತಾಯಿದ್ದೀನಿ. ನೀರು ಬಿಟ್ಟ ಮೇಲೆ ಕೆಲಸನ ಮಾಡ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆಯೇ ಸೊಂಪು ಕೂಡ ಖಾಲಿಯಾಗಿತ್ತು, ಸ್ವಲ್ಪನೇ ನೀರಿದ್ದಿದ್ದರಿಂದ ಸಿಂಟೆಕ್ಸ್ಗೆ ಸ್ಟೋರೇಜ್ನ ಮಾಡಿಕೊಂಡು ನೀರನ್ನ ಇನ್ನೂ ಸ್ವಲ್ಪ ನೀರಿದ್ದಿದ್ದರಿಂದ ಅದನ್ನು ಗಿಡಗಳಿಗೆಲ್ಲ ಹಾಕಿ, ಹಾಗೆಯೇ ಸೊಂಪನ್ನು ಕೂಡ ನಾವು ಇಲ್ಲಿ ಕ್ಲೀನ ಕ್ಲೀನ್ನ ಮಾಡಿದ್ವಿ. ನೀರು ಬರೋ ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕ್ಲೀನ ಮಾಡ್ತಿರುವಂಥದ್ದು ಫ್ರೆಂಡ್ಸ್. ನಮ್ಮ ಸೊಂಪು ಸ್ವಲ್ಪ ಚಿಕ್ಕದು, ದೊಡ್ಡದೇನೂ ಇಲ್ಲ, ಹಾಗಾಗಿ ಬೇಗನೆ ಕ್ಲೀನ್ನ ಮಾಡ್ಕೊಳ್ಳೋಣ ನೀರು ಬಿಡೋ ಅಷ್ಟರಲ್ಲಿ ಅಂದ್ಬಿಟ್ಟು ಮಾಡಿಕೊಂಡು. ಹಾಗೆಯೇ ನೋಡಿ, ಒಂದು ಸ್ವಲ್ಪ ಗಿಡಗಳು ಸಹ ನಾನಿಲ್ಲಿ ಹಾಕಿದ್ದೀನಿ. ನೋಡಿ, ಗಿಡದಲ್ಲಿ ಕನಕಾಂಬ್ರ ಹೂವು ಕೂಡ ಬಿಟ್ಟಿದ್ದಾವೆ, ಹಾಗೆಯೇ ಮಲ್ಲಿಗೆ ಹೂವು ಕೂಡ ಬಿಟ್ಟಿದ್ದಾವೆ ಫ್ರೆಂಡ್ಸ್. ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಲ್ಲಿಗೆ ಹೂವು ಬಿಟ್ಟಿದೆ ಅಂತ. ಗಿಡ ಸ್ವಲ್ಪ ಇನ್ನೂ ಚಿಕ್ಕದು, ಹಾಗಾಗಿ ಈಗ ಮಲ್ಲಿಗೆ ಹೂವು ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ. ಚಿಕ್ಕದು ಅಂತ ಅಂದ್ಕೋಬೇಡಿ, ತುಂಬಾ ಹೂವು ಜಾಸ್ತಿ ಬಿಡುತ್ತೆ. ನೋಡಿ, ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ನಾಲ್ಕು ಐದು ಹೂವು ಬಿಟ್ಟಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಪರ್ಫ್ಯೂಮೇ ಬೇಡ, ಅಷ್ಟು ಸ್ಮೆಲ್ ಬರ್ತೈತೆ. ಮನೆ ಪಕ್ಕದಲ್ಲೇ ಇರೋದ್ರಿಂದ ಮನೆ ಒಳಗಡೆ ಎಲ್ಲ ಹೌಸ್ ಸ್ಪ್ರೇ ಹೊಡೆಯೋದೇ ಬೇಡ, ಅಷ್ಟು ಚೆನ್ನಾಗಿ ಸ್ಮೆಲ್ಲು ಬರ್ತಾಯಿದೆ. ಒಂದು ಹೂವು ಬಿಟ್ಟರೆ ಸಾಕು, ಎಲ್ಲ ಕಡೆನೂ ಮನೆ ಸುತ್ತೂ ಪರ್ಫ್ಯೂಮ್ ಥರ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಬಿಟ್ಟಿದೆ ಅಂತ, ತುಂಬ ಚೆನ್ನಾಗಿ ಬಿಟ್ಟಿದೆ. ನನಗಂತೂ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಹಾಗೆ ಕನಕಾಂಬರ ಹೂವು ಕೂಡ ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ ಯಾವ ರೀತಿ ಬಿಟ್ಟಿದ್ದಾವೆ ಅಂತ ಅಂದ್ಬಿಟ್ಟು. ಇನ್ನೂ ಇದ್ದಾವೆ ಕನಕಾಂಬರ ಗಿಡ. ಮಲ್ಲಿಗೆ ಗಿಡ ಮಾತ್ರ ಒಂದೇ ಇರುವಂಥದ್ದು ಫ್ರೆಂಡ್ಸ್.
ಈ ರೋಸ್ ಗಿಡಗಳು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ವಿ, ಇವಾಗ ಚಿಗುರುತ್ತಾ ಇರುವಂಥದ್ದು. ಈ ರೋಸ್ ಗಿಡದಲ್ಲಂತೂ ಯಾವಾಗಲೂ ಎನಿ ಟೈಮ್ ಹೂವು ಬಿಡ್ತಾನೆ ಇರುತ್ತೆ. ಇವಾಗ ನಾವು ಕಟ್ ಮಾಡಿರೋದ್ರಿಂದ ಅದು ಬಿಟ್ಟಿಲ್ಲ ಅಷ್ಟೇನೆ. ಬಿಟ್ಟ ಮೇಲೆ ನಾನು ವಿಡಿಯೋನ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಹೂವು ಬಿಡುತ್ತೆ ಅಂತಂದರೆ. ಒಂದು ಎರಡಂತೂ ಬಿಡೋದಿಲ್ಲ, ತುಂಬ ಬಿಡುತ್ತೆ, ಅಷ್ಟು ಚೆನ್ನಾಗಿ ಹೂವು. ರೋಸ್ ಗಿಡನೂ ಅಷ್ಟೇನೆ, ಇದನ್ನು ಸಹ ಕಟ್ ಮಾಡಿದ್ವಿ. ಇದರಲ್ಲೂ ಅಷ್ಟೇ ತುಂಬಾ ಬಿಡುತ್ತೆ. ಒಂದು ರೋಸು ಒಂದಂತೂ ಬಿಡಲ್ಲ, ಒಂದು ರೆಂಬೆಲಿ ಒಂದು ಐದಾರು ಹೂ ಬಿಡುವಂಥದ್ದು ನೋಡ್ತಾ ಇರ್ಬೋದು ನೀವು. ನೋಡಿ, ಇದು ಒಂದೇ ಇದರಲ್ಲಿ ಮೂರು ಹೂವು ಅರಳಿದೆ. ಅಷ್ಟು ಚೆನ್ನಾಗಿ ಹೂವು ಬಿಡುವಂಥದ್ದು. ಎನಿ ಟೈಮ್ ಇದರಲ್ಲೂ ಕೂಡ ಬಿಡುತ್ತೆ. ನಾವು ದೇವ್ರಿಗೆ ಹೂವು ತೊಗೊಳೋದೇ ಬೇಡ, ಅಷ್ಟು ರೋಸ್ ಬಿಡುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಅಂತಲೇ. ಮಾವಿನ ಗಿಡ ಕೂಡ ನಮ್ಮ ಮನೆ ಹತ್ರ ಇದೆ. ನಾವು ಕಳಸಕ್ಕೆ ವೀಳ್ಯದೆಲೆ ಏನು ಇಡೋದೇ ಇಲ್ಲ. ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಎಲ್ಲರೂ ಸಹ ಕೂಡ ದೇವ್ರದ್ದು ಕಳಸಕ್ಕೆ ಮಾವಿನ ಎಲೆನೇ ನಮ್ಮ ಮನೆ ಹತ್ರನೇ ತೊಗೊಂಡೋಗುವಂಥದ್ದು. ನೋಡಿ, ನುಗ್ಗೆ ಮರ ಕೂಡ ನಾನು ಹಾಕಿದ್ದೀನಿ. ಸೊಪ್ಪಿಗೆ ನಾನು ಎಲ್ಲೂ ಹೋಗೋಂಗಿಲ್ಲ, ಹಾಗೆಯೇ ದುಡ್ಡು ಕೊಟ್ಟು ತೊಗೊಳ್ಳೋದು ಇಲ್ಲ. ನಾನೇ ಮನೆ ಹತ್ರನೇ ಬೆಳೆಸಿರುವಂಥದ್ದು ಕರ್ಬೇವಿನ ಸೊಪ್ಪಿನ ಗಿಡನ. ನೋಡ್ತಾ ಇರ್ಬೋದು, ತುಂಬಾ ಸ್ಮೆಲ್ ಬರುತ್ತೆ. ಆ ಸಾಂಬಾರಿಗೆ ಒಗ್ಗರಣೆಗೆ ಹಸಿ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೂಡ ಇರುತ್ತೆ. ಹಾಗೆಯೇ ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಬರುವಂಥದ್ದು ಫ್ರೆಂಡ್ಸ್. ಕಮಲ ಕೂಡ ಇದೆ. ಎಲ್ಲ ಥರ ಗಿಡಗಳನ್ನು ಸ್ವಲ್ಪ ಗಿಡ ಹಾಕ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ಹಾಕ್ಕೊಂಡಿದ್ದೆ. ಇಲ್ಲಿ ಕೋತಿಗಳು ಬರೋದ್ರಿಂದ ನಾನು ತರಕಾರಿಗಳ ಗಿಡಗಳು ಏನೂ ಹಾಕೋಕ್ಕಾಗಲ್ಲ. ಹಾಕಿದ್ದೆ, ಎಲ್ಲ ಕಿತ್ತಾಕ್ಬಿಡ್ತವೆ, ಹಂಗಾಗಿ ಏನು ಕೂಡ ಹಾಕಿಲ್ಲ. ಬಿಟ್ಟಿದೆ, ಕ್ಲೀನ್ ಕೂಡ ಮಾಡಬೇಕು. ಟೈಮ್ ಇಲ್ಲದೆ ಇರೋದ್ರಿಂದ ಕ್ಲೀನ್ ಮಾಡಿಲ್ಲ. ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ದಿನ ಒಂದು ಫಿಫ್ಟೀನ್ ಡೇಸ್ ಆಗಿತ್ತು ಕ್ಲೀನ್ ಮಾಡಿ, ಮತ್ತೆ ಬೆಳೆದ್ಬಿಟ್ಟಿದೆ. ಕ್ಲೀನ್ ಕೂಡ ಮಾಡಬೇಕು. ಮನೆ ಕೆಲಸ ಎಲ್ಲ ಆದಮೇಲೆ ಅದನ್ನು ಕೂಡ ಕ್ಲೀನ್ ಮಾಡ್ತೀನಿ. ನೋಡಿ, ನಮ್ಮ ಮನೆ ಇದು, ನಮ್ಮ ಮನೆ ಪಕ್ಕದಲ್ಲಿ ಇಷ್ಟು ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಇಷ್ಟೆಲ್ಲ ಗಿಡಗಳನ್ನ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ಫುಲ್ಲು ಕತ್ಲಾಗ್ತೈತೆ, ನೀರು ಬಿಟ್ಟಿದೆ ಲೇಟು. ಹಾಗಾಗಿ ಇವಾಗ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಪಾತ್ರೆಗಳನ್ನೇ ತೊಳ್ಕೊತಾ ಇದ್ದೀನಿ, ಇನ್ನೂ ಸ್ವಲ್ಪ ಇದ್ದಾವೆ, ಇನ್ನೂ ಸ್ವಲ್ಪ ಇದ್ದಾವೆ. ನೀರಿಲ್ಲ ಅಂದರೆ ಏನು ಕೆಲಸನೂ ಮಾಡೋದಕ್ಕಾಗಲ್ಲ. ಹಂಗಾಗಿ ಯಾವ ಕೆಲಸನೂ ಇವತ್ತು ಮಾಡೋಕ್ಕಾಗಲಿಲ್ಲ. ನೀರು ಬ ಬಿಟ್ಟಿದ್ದೆ, ಮಧ್ಯಾಹ್ನ ಮೇಲೆ ಬಿಟ್ಟರು. ಅದು ನೀರು ಫುಲ್ ಆಗೋವರೆಗೂ ಟೈಮು ಕತ್ತಲೆನೇ ಆಗೋಯಿತು. ಹಾಗಾಗಿ ಪಾತ್ರೆಗಳನ್ನೆಲ್ಲ ನಾನು ಸ್ವಲ್ಪ ಪಾತ್ರೆಗಳನ್ನ ತೊಳ್ಕೊಂಡಿರುವಂಥದ್ದು ಅಷ್ಟೇನೆ. ಅಡುಗೆ ಮನೆ ಕೂಡ ಇನ್ನೂ ಯಾವುದನ್ನು ಕ್ಲೀನ್ ಮಾಡೋಕ್ಕಾಗಿಲ್ಲ. ನೀರಿದ್ರೇ ತಾನೇ ಎಲ್ಲ ಕೆಲಸನೂ ಮಾಡೋಕ್ಕಾಗೋದು. ಹಾಗಾಗಿ ನೀರು ಎಲ್ರಿಗೂ ಎಷ್ಟು ಅತಿ ಅಮೂಲ್ಯ ಅಂತ ಅಂದ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತೇ ಇದೆ. ನೀರನ್ನ ಅದಕ್ಕೆ ಪೋಲನ್ನ ಮಾಡೋಕ್ಕೆ ಹೋಗ್ಬೇಡ್ರಿ, ನೀರನ್ನ ಮಿತವಾಗಿ ಬಳಸಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ನಮ್ಮ ಕಡೆ ನೀರಿಗೇನು ಪ್ರಾಬ್ಲಮ್ ಇಲ್ಲ.
ಹಲವಾರು ಕಡೆ ಕೆಲವು ಕಡೆ ನೋಡಿದ್ದೀನಿ, ನೀರಿಗೆ ಪಾಪ ಎಷ್ಟು ಕಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀರನ್ನ ಅತಿಯಾಗಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನ ಮಿತವಾಗಿ ಬಳಸಿ ಅಂತ ಅಂದ್ಬಿಟ್ಟು. ಹಾಗೆಯೇ ಸ್ವಲ್ಪ ಕತ್ತಲೆ ಆಗಿರೋದ್ರಿಂದ ನಾನು ಯಾವ ಪಾತ್ರೆಗಳನ್ನು ತೊಳೆಯೋಕ್ಕಾಗಲಿಲ್ಲ, ಸ್ವಲ್ಪ ಎಷ್ಟಿತ್ತೋ ಅಷ್ಟನ್ನ ತೊಳ್ಕೊಂಡಿರುವಂಥದ್ದು. ಹಾಗೆಯೇ ನಾನು ಪಾತ್ರೆ ತೊಳಿಬೇಕಾದ್ರೆ ನಮ್ಮ ಪಕ್ಕದ ಮನೇಲಿ ಬಾಡಿಗೆಗೆ ಬಂದಿರೋರು ಜಗಳ ಕೂಡ ಮಾಡ್ತಾಯಿದ್ರು. ಅದನ್ನು ಕೂಡ ನಾನು ನೋಡ್ಕೊಂಡು ನೋಡ್ಕೊತಾನೆ ಪಾತ್ರೆನ ತೊಳಿತಾ ಇರುವಂಥದ್ದು ಫ್ರೆಂಡ್ಸ್. ನನಗೊಂದು ಕಡೆ ನಗುನೂ ಬರ್ತಾಯಿತ್ತು, ಒಂದು ಕಡೆ ಏನಕ್ಕೆ ಈ ಥರ ಜಗಳ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಜೋರಾಗಿ ಜಗಳ ಕೂಡ ಮಾಡ್ತಾಯಿದ್ರು. ಇಲ್ಲಿ ವಾಯ್ಸ್ ಕೂಡ ಬಂದಿದೆ, ನಾನು ಅದನ್ನು ಮ್ಯೂಟ್ ಕೂಡ ಮಾಡಿದ್ದೀನಿ. ಸ್ವಲ್ಪ ಹೆಂಗೋ ಟೈಮ್ ಪಾಸ್ ಕೂಡ ಆಗುತ್ತೆ. ಏನಪ್ಪ ಇವಳು ಪಕ್ಕದ ಮನೆ ಜಗಳ ಅಂದರೆ ಟೈಮ್ ಪಾಸು ಅಂತ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಬಿಡ್ರಿ. ಮೇಲ್ಗಡೆ ನೋಡ್ತಾ ಇದ್ದೆ, ಪಾತ್ರೆಗಳನ್ನ ತೊಳಿತಾ ಇದ್ದೆ, ಅವ್ರು ಜಗಳ ಆಡೋದು ನೋಡಿದ್ರೆ ಆ ಥರ ಜಗಳ ಆಡ್ತಾಯಿದ್ರು. ಒಳ್ಳೆ ಕಾಮಿಡಿ ಥರ ನಗು ಬರ್ತಾಯಿತ್ತು. ಸೀರಿಯಸ್ಸಾಗೂ ಅಲ್ಲ, ಇಂಥ ಕಾಮಿಡಿ ಥರನೂ ಅಲ್ಲ. ಆಮೇಲೆ ಆಮೇಲೆ ಸೀರಿಯಸ್ಸೇ ಆಗಿ ತುಂಬ ಜೋರಾಗಿ ಜಗಳ ಮಾಡ್ತಾಯಿದ್ರು ಫ್ರೆಂಡ್ಸ್. ಹಾಗಾಗಿ ಹೇಳಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ ಅಷ್ಟೇನೆ. ಪೇಂಟ್ ಮಾಡಿದ್ರಿಂದ ಮನೇನ ಹಾಗೆಯೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ನೀರಿಲ್ಲ ಅಂದರೆ ಏನು ಕೆಲಸನೂ ಆಗೋಲ್ಲ. ಹಂಗಾಗಿ ನಂದು ಕತೆ ಇವತ್ತು ಅದೇ ಕತೆ ಆಯಿತು. ಏಕೆಂತಂದರೆ ನೀರು ಐತೆ ಅಂತ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಪಾತ್ರೆಗಳನ್ನೆಲ್ಲ, ಅಡುಗೆ ಮನೇಲಿರೋ ಪಾತ್ರೆಗಳನ್ನೆಲ್ಲ ಕೆಳಗಡೆ ಇಳಿಸಿ, ಸಜ್ಜೆ ಮೇಲಿರೋದೆಲ್ಲ ಕೆಳಗಡೆ ಇಳಿಸಿ ಎಲ್ಲನೂ ಕೂಡ ಹರಡ್ಕೊಂಡು ಇದು ಮಾಡ್ಕೊಂಡಿದ್ದೆ. ಕೊನೆಗೂ ನೀರು ಬರಲೇ ಇಲ್ಲ. ಏನೋ ಪ್ರಾಬ್ಲಮ್ ಆಗಿತ್ತು. ಅಂದರೆ ನಮ್ಮ ಮನೆ ಕಡೆ ನೀರಿಗೇನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ನೀರು ಬರ್ತೈತೆ. ಏನು ಪ್ರಾಬ್ಲಮ್ ಆಗಿ ನೀರು ಕೂಡ ಬಿಟ್ಟಿರಲಿಲ್ಲ. ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಕಾರಣಕ್ಕೆ ಎಲ್ಲನೂ ಕೂಡ ಕೆಳಗಡೆ ಇಳಿಸಿ ವೆಯ್ಟ್ ಕೂಡ ಮಾಡ್ತಾಯಿದ್ದೆ ನೀರು ಬರುತ್ತೆ ಅಂತ ಅಂದ್ಬಿಟ್ಟು. ಕೊನೆಗೂ ನೀರು ಬರಲಿಲ್ಲ. ಹಾಗೆಯೇ ಸಿಕ್ಕಾಪಟ್ಟೆ ತಲೆನೋವು ಕೂಡ ಇತ್ತು, ಯಾಕೆ ಏನೋ ಗೊತ್ತಿಲ್ಲ. ಸ್ವಲ್ಪ ಎಳ್ಳೆಣ್ಣೆ ಹಚ್ಕೊಂಡು ಸ್ವಲ್ಪ ನಿದ್ದೆ ಕೂಡ ಮಾಡಿಬಿಟ್ಟೆ ನಾನು. ಯಾಕೆ ಅಂತಂದರೆ ನಾನು ಮಧ್ಯಾಹ್ನ ಟೈಮ್ ನಿದ್ದೆ ಯಾವತ್ತೂ ಮಾಡಲ್ಲ, ಎಲ್ಲೋ ರೇರ್ ಅಪರೂಪ ನಾನು ನಿದ್ದೆನ ಮಾಡೋದಂಥದ್ದು. ಆ ಟ್ಯಾಬ್ಲೆಟ್ ಕೂಡ ನಾನೇನು ತೊಗೊಂಡಿರಲಿಲ್ಲ, ಹಾಗೇನೆ ಮಲ್ಕೊಂಬಿಟ್ಟಿದ್ದೆ. ಮಲ್ಕೊಂಡಾದಮೇಲೆ ಎದ್ಮೇಲೆ ನೋಡಿದ್ರು ನೀರು ಬಂದೇ ಇಲ್ಲ ಕೊನೆಗೂ. ಹಂಗಾಗಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕೆಲಸನೂ ಮಾಡೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಸಂಡೇವರೆಗೂ ವೆಯ್ಟ್ ಮಾಡಬೇಕು, ಯಾಕೆಂತಂದರೆ ನಾಳೆಯಿಂದ ಯಥಾ ಪ್ರಕಾರ ಕೆಲಸಕ್ಕೆ ಹೋಗಲೇಬೇಕು. ಹಾಗಾಗಿ ನೆಕ್ಸ್ಟ್ ಸಂಡೇ ಪಾತ್ರೆನ ತೊಳ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಎಷ್ಟು ಬೇಕೋ ಅಷ್ಟು ಪಾತ್ರೆಗಳನ್ನ ಮಾತ್ರ ನಾನು ತೊಳೆದಿರುವಂಥದ್ದು. ಸೆವೆನ್ ತರ್ಟಿ ಆಗಿತ್ತು ನೀರು ಬರೋ ಅಷ್ಟರಲ್ಲಿ. ನೀರು ಇಲ್ಲ ಅಂದರೆ ಯಾವ ಕೆಲಸನೂ ಆಗೋದಿಲ್ಲ. ಹಾಗಾಗಿ ನೀರು ಎಲ್ರಿಗೂ ಅತಿ ಮುಖ್ಯವಾದದ್ದು. ನೀರನ್ನ ಪೋಲು ಮಾಡಬೇಡಿ, ವೇಸ್ಟ್ ಮಾಡಬೇಡಿ ಅಂತ ಹೇಳ್ತೀನಿ. ನೀರು ಕೆಲವು ಕಡೆ ಎಷ್ಟು ನೀರಿಗೋಸ್ಕರ ಎಷ್ಟು ಇದು ಮಾಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ನಾವು ಎಲ್ಲ ಕಡೆಯೂ ನೋಡೇ ಇರ್ತೀವಿ. ಹಾಗಾಗಿ ನೀರನ್ನ ಯಾರೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್.
ಹಾಗೆಯೇ ತಲೆನೋವು ಇರೋದ್ರಿಂದ ಇನ್ನೂ ಸ್ವಲ್ಪ ಕಮ್ಮಿ ಆಗಿಲ್ಲ ನನಗೆ. ಸಂಜೆ ಬ್ಲ್ಯಾಕ್ ಟೀ ಅಂದರೆ ಡಿಕಾಕ್ಷನ್ ಕೂಡ ನಾನು ಮಾಡ್ಕೊಂಡು ಕುಡಿದೆ. ಯಾಕೆಂತಂದರೆ ನಾನು ಕಾಫಿ ಟೀ ಏನು ಕುಡಿಯಲ್ಲ, ಹಾಲು ಹಾಕಿರೋದೇನು ಕುಡಿಯೋಲ್ಲ ಕುಡಿಯೋದಿಲ್ಲ. ಹಾಗಾಗಿ ಹಾಗಾಗಿ ಡಿಕಾಕ್ಷನ್ನ ಮಾಡಿಕೊಂಡು ಕುಡಿದೆ. ಈಗ ಸಾಂಬಾರು ಇದೆ, ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ. ನಮ್ಮ ಅಕ್ಕ ಮೊನ್ನೆ ಚಿಕನ್ ಕೂಡ ಮಾಡಿದರು, ಅದು ಸ್ವಲ್ಪ ಕೊಟ್ಟಿದ್ದಾರೆ. ಈಗ ಸ್ವಲ್ಪ ಅನ್ನನ ಮಾಡಿಕೊಂಡು ಊಟ ಮಾಡಿ ಟ್ಯಾಬ್ಲೆಟ್ನ ತೊಗೊಂಡು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ಯಾಬ್ಲೆಟು ಕೂಡ ನಾನು ತೊಗೊಂಡು ಇಟ್ಕೊಂಡಿಲ್ಲ. ಇವಾಗ ಮೆಡಿಕಲ್ ತೆಗೆದಿದ್ರೆ ತೊಗೋತೀನಿ. ತೊಗೊಂಡು ಮಾತ್ರೆನ ತೊಗೊಂಡು ಮಲ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, good night, bye.